ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಅವರೆಕಾಳು ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈಗ ಅವರೆಕಾಳು ಉಪ್ಪಿಟ್ಟು ಮಾಡೋದಕ್ಕೆ ಎರಡು ಗಡ್ಡೆ ಈರುಳ್ಳಿ, ಎರಡು ಮೂರು ಟೊಮೊಟೊ, ಏಳು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಸಾಂಬಾರು ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಸಣ್ಣ ಕಪ್ಪು ಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಬೌಲು ರವೆ ತಗೊಂಡಿದ್ದೀನಿ, ಒಂದು ಬೌಲು ಅವರೆಕಾಳು ತಗೊಂಡಿದ್ದೀನಿ. ನಾನು ಈಗ ಉಪ್ಪಿಟ್ಟು ಮಾಡೋದಕ್ಕೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದು ರವೆ ಕ್ಲೀನಾಗಿ ಬ್ರೌನ್ ಬರೋ ತನಕ ಹುರ್ಕೊಬೇಕು. ಹುರ್ಕೊಂಡ್ಬಿಟ್ಟು ಒಂದು ಬೌಲಿಗೆ ಎತ್ತಿಟ್ಕೊಳ್ಳಿ. ಹುರ್ಕೊಂಡಂಥ ಬಾಣಲಿಗೆ ಮತ್ತೆ ಒಂದು ಮೀಡಿಯಮ್ ಕಪ್ಪಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಅದಕ್ಕೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಟಪಟ ಅಂದಮೇಲೆ ನಾನು ಸ್ವಲ್ಪ ಕಡಲೆಬೇಳೆ ಹಾಕ್ತೀನಿ. ಕಡಲೆಬೇಳೆ ಸ್ವಲ್ಪ ಹುರ್ಕೊಂಡು ಕಡಲೆಬೇಳೆ ಸ್ವಲ್ಪ ಇದಾದಮೇಲೆ ಕರಿಬೇವು ಹಾಕ್ತೀನಿ ನಾನು. ಕರಿಬೇವು ಆದಮೇಲೆ ಹಸಿರು ಮೆಣಸ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡ್ತೀನಿ. ಹಸಿರು ಮೆಣಸಿನ್ಕಾಯಿ ಆದಮೇಲೆ ಸಮ್ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಟಿರೋದನ್ನು ಹಾಕ್ತೀನಿ. ಈರುಳ್ಳಿ ಹಾಕ್ತೀನಿ ಹೆಚ್ಚಿಟ್ಟಿರೋದು. ಒಗ್ಗರಣೆ ಈರುಳ್ಳಿ ಎಲ್ಲ ಹಾಕಿರೋದು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ನಂತರ ಟೊಮೊಟೊ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡಿ. ಒಗ್ಗರಣೆಗೆ ಅವರೆಕಾಳು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಅದಾದ ನಂತರ ಮೂರು ಲೋಟ ನೀರು ಹಾಕಿ, ಒಂದು ಲೋಟ ರವೆಗೆ ಮತ್ತು ಅರ್ಧ ಲೋಟ ಎಕ್ಸ್ಟ್ರಾ ನೀರು ಹಾಕಿ ಕಾಳು ಬೇಯೋದಕ್ಕೆ ಅವರೆಕಾಳು. ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ರುಚಿಗೆ ತಕ್ಕಂತೆ ಉಪ್ಪು ಹಾಕಿ, ಕಾಯಿ ತುರಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಅದಕ್ಕೆ ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಬಾಯಿ ಮುಚ್ಚಿ. ಮೇಲೆ ಅದನ್ನು ತೆಗೆದಿಟ್ಕೊಂಡು ಸಣ್ಣ ಉರಿ ಇಟ್ಕೊಂಡು ರವೆ ಮಿಕ್ಸ್ ಮಾಡಿ. ನೀಟಾಗಿ ರವೆ ಮಿಕ್ಸ್ ಮಾಡಿ. ನೀಟಾಗಿ ರವೆ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಡಿ ನೀಟಾಗಿ. ನಂತರ ಬಾಯಿ ಮುಚ್ಚಿ ಅದಕ್ಕೆ ಸಣ್ಣ ಉರಿ ಮಾಡಿ ಬಾಯಿ ಮುಚ್ಚಿ ಒಂದು ಹತ್ತು ನಿಮಿಷ ಬಿಡಿ. ಅದನ್ನು ಮುಚ್ಚಿರೋದನ್ನು ಉಪ್ಪಿಟ್ಟಿನ ತೆಗೆದುಬಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಒಂದು ಐದು ನಿಮಿಷ ಹಿಂಗಿಡಿ. ಅದು ಇದಾಗಿ ಬೆಂದಿದೆ ಇಲ್ಲ ಅಂತ ನೋಡಿ ಮತ್ತೆ ಸರ್ವ್ ಮಾಡಿ ಎಂಜಾಯ್ ಮಾಡಿ. ಧನ್ಯವಾದಗಳು.